ಕಳೆದ 40 ವರ್ಷ ಮಾಡ್ತಾ ಬಂದಿದ್ದೇನೆ. ಆಮೇಲೆ ರಂಗಾಯಣದಂಥ ಸಂಸ್ಥೆ ಈ ತರ ಮಾಡಲಿಕ್ಕೆ ಹುಟ್ಟಾಕಿರೋದು ಸರ್ಕಾರ. ರಜನಿ ಮಾಡಬಾರ್ದು ಯಾರು, ಯಾವುದೋ ಒಂದು ಧರ್ಮವನ್ನ. ಈ ಯಕ್ಷಗಾನ ರಾತ್ರಿ ಎಲ್ಲ ನೋಡ್ತಾರೆ. ನನಗೆ ಕೇಳಿದ್ರು ಮಲಗಲೆನೂರು ಯಾರು ನೋಡ್ತಾರೆ 9 ಗಂಟೆಗೆ ಅಂತ. ಇಲ್ಲಿ ಕೃಷ್ಣ ನಾವು ತೋರಿಸಿದ್ವಲ್ಲ ನೋಡಿ, ದನ ಕಾಯಕ್ಕೆ ದೊಣ್ಣೆ ಕೊಟ್ಟು ಕೊಳಲು ಕಿತ್ಕೊಡ್ತಾನೆ, ರಾಜಕಾರಣ ಅಲ್ವಾ ಅದು? ಸೊ ಈ ಪಾಲಿಟಿಕ್ಸ್ ಮಾಡ್ಬೇಕಾಗಿದೆ. ನನಗೆ ಕಂಡಂಗೆ ಈ ಜನಾಂಗದ ಬಗ್ಗೆ ನನಗನ್ಸಿದ್ದು, ನಮ್ಮ ರಾಜ್ಯದಲ್ಲಿ SC ಅಂತೀವಿ ಬಂಜಾರ, ತೆಲಂಗಾಣದಲ್ಲಿ ST ಅಂತೆ, ಮಹಾರಾಷ್ಟ್ರದಲ್ಲಿ OBC, ಉತ್ತರ ಇಂಡಿಯಾಗೆ ಹೋದ್ರೆ ಜನರಲ್ ಮೆರಿಟ್, ಇನ್ನು ಕೆಲವು ಕಡೆ ಇನ್ನ ಕ್ರಿಮಿನಲ್ ಟ್ರೈಬ್ಸ್. ಅರೆ ಒಂದು ಜಾತಿ ಕೊಡ್ರಿ ಅಟ್ಲೀಸ್ಟ್. ಸೊ ಇದಿದೆ ಜನಕಥನವನ್ನ ಹೇಳ್ಬೇಕಾಗಿದೆ. ಎಲ್ಲ ಈ ದೇಶದ ಜನಾಂಗಗಳಿದಾವಲ್ಲ, ಒಂದು ಹೇಳ್ತಾರೆ ನೋಡಿ ಅವರು, ಜನಾಂಗಗಳು ಜಾತಿಗಳಾಗದೆ ಜ್ಯೋತಿಗಳಾಗಬೇಕು. ಎಲ್ಲ ಜನಾಂಗದಲ್ಲೂ ಇದ್ದಾರೆ. ಅದು ಆಮೇಲೆ ಶ್ರೀಕೃಷ್ಣನ್ ಮಾಡಿದ್ರೆ ನಿಮ್ಗೆ ಹೇಳ್ತೀನಿ ಯಾಕೆ ಶ್ರೀಕೃಷ್ಣ ಸ್ವರ್ಗಾರೋಹಣ ಮಾಡ್ದ ಇವ್ರನ್ನ ಅಂತ. ಅದೊಂದು ದೊಡ್ಡ ಪಾಲಿಟಿಕ್ಸ್ ಇದೆ. ಈ ರಾಮಾಯಣ ಮಹಾಭಾರತ ಎರಡೇ ಮಹಾಕಾವ್ಯ ಇರೋದು, ಬೇರೆ ಇಲ್ವಾ? ತುಂಬಾ ಮಾಡ್ತಾ ಇದ್ದಾರೆ ಯಂಗ್ಸ್ಟರ್ಸ್. ಈಗ KP Lakshmi ದಕ್ಕಲ್ ಕಾವ್ಯ ಮಾಡ್ತಾ ಇದ್ದಾರೆ. ದಕ್ಲವ್ರು ಅನ್ನೋ ಒಂದು ಕಮ್ಯುನಿಟಿ ಒಲೆಯರ್ ಒಳಗಡೆ ಸೇರ್ಸಲ್ಲ ಅವ್ರನ್ನ. ಇದು ಯಾವ ದೇಶ ರೀ ಇದು? ಅಂದ್ರೆ ಇದು ಗೋಡೆ. ಅದಕ್ಕೆ ಚಾಪ್ಲಿನ್ ನಾನು ಕ್ಲೈಮ್ ಮಾಡಿದ್ದೀನಿ. ಇವರು ನಮ್ಮ ಡಿ ರಮಾನಾಯಕ್ ಹೇಳಿದ್ರು, ರೋಮ ಅಂದ್ರೆ ಜಿಪ್ಸಿಗಳು, ಎಲ್ಲೂ ನೆಲೆಯಿದ್ದವರು. ವಿಶ್ವಕವಿ ಏನ್ ನಮ್ಮ ರಾಷ್ಟ್ರಕವಿ ಹೇಳ್ತಾರಲ್ಲ, ಮನೆಯನ್ನೆಂದು ಕಟ್ಟದಿರು, ನೆಲೆಯನ್ನೆಂದು ನಿಲ್ಲದಿರು, ಆಗು ಆಗು ಅನಂತವಾಗು. ಇದು ಈ ಜನಾಂಗ ಅನಂತವಾಗಿ ಇರಲಿ, ಬುದ್ಧನ ಪ್ರೋಸೆಸ್ ಅಲ್ಲೇ ಇರಲಿ ಅಂತ ಹೇಳ್ತಾರೆ. ಈ ನಾಟಕದ ಇರಲಿ, ರಂಗಾಯಣ ನಮ್ಮ ಯಾರು ಡೈರೆಕ್ಟರ್ಗಳೆಲ್ಲ 2 ವರ್ಷದಿಂದ ರಂಗಾಯಣಗಳಂಗಂದ್ರೆ ಅದು ರಾಜಕೀಯ ಅಡ್ಡ ಆಗ್ಬಿಟ್ಟಿದೆ ಈಗ ಪೂರ್ತಿ. ಅದಕ್ಕೆ ನಾನೆಲ್ಲ ಹೇಳ್ತೀನಿ, ಎಷ್ಟೆಲ್ಲ ನಾಟಕ ಶಾಲೆ ಇದಾವಲ್ಲ ಎಲ್ಲದಕ್ಕೂ ಡೈರೆಕ್ಟ್ ಆಗ್ಲಿಕ್ಕೆ ಯುವಕರು ಫೈಟ್ ಮಾಡಬೇಕು. ಹೆಗ್ಗೋಡಿಗೆ ಡೈರೆಕ್ಟರ್ ಆಗಬೇಕು, ರಂಗಶಂಕರಕ್ಕೂ ಆಗ್ಬೇಕು, ಒಬ್ಬರದ್ದು ಏನಾಗುತ್ತೆ ಟ್ರಸ್ಟ್, ನಟನಕ್ಕೂ ಆಗ್ಬೇಕು. ನಾನು ಕೇಳಿದೆ 50 ಜನ ರಂಗಾಯಣ ಡೈರೆಕ್ಟರ್ ಆಗಿ ಲೈನಲ್ಲಿದ್ದಾರೆ. ಯಪ್ಪೋ ಇದೇನಪ್ಪ ಅನ್ಕೊಂಡೆ ನಾನು. ಅದು BV ಕಾರಂತರಿದ್ದಾಗ ಅಮ್ಮ ಗೊತ್ತಿದ್ದಾರೆ, ನಾನು ಡೈರೆಕ್ಟರ್ ಬಂದಾಗ ಸ್ಮಶಾನ ಥರ ಇತ್ತಲ್ಲ. ಹುಡುಗರು ಪರ್ಮನೆಂಟ್ ಮಾಡೋದಕ್ಕೆಲ್ಲ ಮೇಲ್ ಬಿದ್ರು. ಇದು 1 ಲಕ್ಷ ಸಂಬಳ ಕೊಡ್ತಾ ಇದ್ದಾರೆ ರಂಗಾಯಣ ಕಲಾವಿದರಿಗೆ ಅಂತ. ಅರೆ 9 ಕೋಟಿ 10 ಕೋಟಿ ತಗೊಂಡವರು ಸೂಪರ್ ಸ್ಟಾರ್ ಆಗ್ತಾರೆ ಸಿನಿಮಾದವರು, ಇವ್ರು ಯಾಕೆ ಆಗ್ಬಾರ್ದು? ನೋಡಿ, 3 ಜನ ಇದ್ದಾರೆ ಹಿರಿಯ ಕಲಾವಿದರು. ನಿನ್ನೆ ನಮ್ಮ ಒಬ್ರು ಹೇಳಿದ್ರು ಕಲಾಕ್ಷೇತ್ರದಲ್ಲಿ, ರಂಗಾಯಣದ ಕಲಾವಿದರು ಹೋದ್ಮೇಲೆ ರಂಗಾಯಣಗಳು ಇರ್ತಾವಂತ. ನೋಡಿ, ರಂಗಾಯಣ ಉಟ್ಕೊಂಡಿದೆ ಹೊಸದು. ಒಂದು ಚೇಂಜ್ ಆಗಿರೋದು NST ಅವರಿದ್ದಾರೆ, ನೀನಾಸಂನವರಿದ್ದಾರೆ. ನಾವು ಕಲಿಸ್ಬೇಕಷ್ಟೇ. ಥಾಟ್ ಆಫ್ ಸ್ಕೂಲ್ ಕಾರಂತರು ನಮಗೆ ಕಲ್ಸಿತ್ತೇನಂದ್ರೆ ನಾಟಕ ಕರ್ನಾಟಕ ಕಟ್ಟಬೇಕು ನಾವು. ಹಿಂದಿ ಅವ್ರು ಏನ್ ಹೇಳ್ತಾರೆ ಅಂದ್ರೆ, ಏನು ನಿಮ್ ನಾಟಕದಲ್ಲೇ ನಾಟಕ ನಾಟಕ ಅನ್ನೋ ಥರ ಇದೆಯಲ್ಲ ಅಂತ ಹೇಳ್ತಾರೆ. ಹೌದು, ನಾಟಕ ಮಾಡೋರೆ ನಾವು, ಸುಳ್ಳು ಸುಳ್ಳಲ್ಲ. ಅದಕ್ಕೆ ಈಗ ಅದು ಚೇಂಜ್ ಆಗ್ಬಿಟ್ಟಿದೆ. ಭಾರತೀಯ ರಂಗ ಶಿಕ್ಷಣ ಏನದು ಭಾರತೀಯ ಅಂದ್ರೆ, ಅದಕ್ಕೆ ಅವನು ಅಡ್ಡಂಡ ಕಾರ್ಯಪ್ಪ ಬಂದ, ಅವ ಭಾರತೀಯ ಜನತಾ ಪಕ್ಷ ಮಾಡ್ಬಿಟ್ಟ. ಸೊ ಹೆಸರುಗಳಲ್ಲಿ ಇದ್ದಾವೆ. ಸುಮ್ಮನೆ ಕಾರಂತರು ನಾಟಕ ಕರ್ನಾಟಕ ರಂಗನಾಟ್ಯ ಇಲ್ಲ. ಸೊ ರಂಗಾಯಣವನ್ನ ನಾನು 10 ವರ್ಷ ಇದ್ದಿತ್ತು. ಅದರ thought of school Karanth thought of school ಇದೆ. ಯಾಕಂದ್ರೆ ಭೂಪಾಲಲ್ಲಿ ಹೆಂಗ್ ಕಟ್ಟಿದ್ರು, NST ಹೆಂಗ್ ಕಟ್ಟಿದ್ರು, ಅದೇ ರೀತಿ ಸುಬ್ಬಣ್ಣವರು ಕಟ್ಟಿದ್ದಾರೆ ನೀನಾಸಂ. ಸಾಣೆಹಳ್ಳಿ ಸ್ವಾಮಿಗಳು ಕೂಡ ನಾಟಕ ಸ್ವಾಮಿ ಇದ್ದಾರೆ, ಕಟ್ತಾ ಇದ್ದಾರೆ. ಈ ತರ ಕನ್ನಡದ ಭಾಷೆಗಳು ಬೇಕು. ಮೊನ್ನೆ ಎಲ್ಲ ನೋಡ್ತಾ ಇದೆ, ಕನ್ನಡದಲ್ಲಿ ಶುದ್ಧ ಕನ್ನಡ, ಶ್ರೇಷ್ಠ ಕನ್ನಡ, ಕಚಡ ಕನ್ನಡ ಅಂತ ಕನ್ನಡಗಳಿದಾವ್ರಿ, ಶುದ್ಧವೂ ಇಲ್ಲ ಅಶುದ್ಧವೂ ಇಲ್ಲ. ಆಮೇಲೆ ಇಲ್ಲಿ ಗೋರ್ಮಾಟಿ ಅಂದ್ರೆ ಯಾರಿಗೂ ಅರ್ಥ ಗೊತ್ತು, ನನಗೆ ಕೇಳೋರು my people ಅಂತ ಅಷ್ಟೇ, ವಿ the people ಅಂತ, ನನ್ನ ಜನ ಅಂತ ಅವ್ರು ಕರೀತಾರೆ. ಆಮೇಲೆ ಅವ್ರು ನಮ್ಮನ್ನೆಲ್ಲ ಕೋರ್ ಅಂತಾರೆ, ನೀವೆಲ್ಲ ಕೋರ್ ಅವರೆಲ್ಲ ಗೋರು. ಅವರು ಎಂತ ಇದಿದೆ ಒಬ್ಬ ಬೇರೆ ಜಾತಿಯನ್ನು ಒಳಗಡೆ ಬಿಟ್ಕೊಳಲ್ಲ. ನೀವು ಅವ್ರ ಜಾತಿ ಪಂಚಾಯತಿ ನೋಡಿದರೆ ನನಗೆ ಗೊತ್ತಾಯ್ತು ಈ ನಾಟಕದಲ್ಲಿ ಇವರಷ್ಟು ಹೆಣ್ಮಕ್ಳಷ್ಟು ಸ್ಟ್ರಾಂಗ್ ಅಂಡ್ ಯಾವ ಜನಾಂಗದಲ್ಲೂ ಹೆಣ್ಮಕ್ಳು ನೋಡಿದ್ರೆ ಗಂಡು 3 ಮದುವೆ ಆಗ್ತಾರೆ, 4 ಮದುವೆ ಆಗ್ತಾರೆ ಅವರು. ಅದು ಸಮಾನತೆ, ಗ್ರೇಟ್. ಅದು ನೋಡಿ, ಇವ್ಳು ಹೇಳ್ತಾನಲ್ಲ, ಹೆಂಡತಿ ಇದ್ದಾಳೆ, ಕೊನೆಗೆ ಏನಾಗುತ್ತೆ ಅವನು? ಸೊ ಸ್ತ್ರೀ ಸಮಾನತೆ ಬಗ್ಗೆ ಮಾತಾಡ್ತಾರೆ. ಇಲ್ಲಿ ನನಗೆ ಖಂಡಿತ ಬಂಜಾರ ಹೆಣ್ಮಕ್ಳು ಶೋಷಣೆಗೊಳಗಾಗಿರೋದವರು ಈಗಲೂ ಕೂಡ ನಮ್ಮ ರಾಜ್ಯದಲ್ಲಿ ಮಕ್ಕಳ ಮಾರಾಟ ಆಗ್ತಾ ಇರೋದು ಈ ಸಮುದಾಯದಿಂದ, ಚಿಂಚೋಳಿ ಕಡೆ ಭ್ರೂಣಹತ್ಯೆಗಳಾಗ್ತಾ ಇರೋದು, ಶಿಕ್ಷಣ ಇಲ್ಲದೆ ಇರೋದು. ಅದಕ್ಕೆ ನಿಮ್ಗೊಂದು ಬಂದೂಕ್ದಾರಿ ಇದನ್ನಲ್ಲ, ನೂಕರೆ ಕಳ್ಕೊಂಡ ಮೇಲೆ ಒಂದು ಹೆಣ್ಮಗಳು ವಾಪಸ್ ತಗೊಳ್ತಾರಲ್ಲ, ಈ ತರ ಜನಾಂಗದ ಹಲವಾರು ಜನಾಂಗದ ಕಥನೆ ಇದೆ. ನೆಕ್ಸ್ಟ್ ನಿಮ್ಗೆ ಇನ್ನೊಂದು ಜನಾಂಗದ ಕೊಡ್ತೀನಿ, ಕೊರಗರು ಅಂತ ಮಾಡ್ತಾ ಇದ್ದೀನಿ. 20 ವರ್ಷದಲ್ಲಿ ಜನಾಂಗ ಇರಲ್ಲ ಈ ದೇಶದಲ್ಲಿ, 30 ವರ್ಷಕ್ಕೆ ಸತ್ತೋಗ್ತಾ ಇದ್ದಾರೆ ಇವರು. ಸೊ ಅದನ್ನ ರಂಗಭೂಮಿ ಗಮನ ಸೆಳೆಯಬೇಕಾಗಿದೆ. ಬರೇ ಭಜನೆ ಮಾಡ್ಕೊಂಡಿರೋದಲ್ಲ, ರಂಗಭೂಮಿ ಕೆಲಸ ಭಜನೆ ಅಲ್ಲ, ಪ್ರಶ್ನೆಗಳನ್ನ ಹುಟ್ಟಾಕೋದು. ಈ ನಾಟಕ ನಿಮ್ ತಲೆಗೆ ಸ್ವಲ್ಪ ಪ್ರಶ್ನೆಗಳು ಹುಟ್ಟಾಕಿದೆ, ನೀವು ಪ್ರಶ್ನೆಗಳನ್ನ ಹುಟ್ಟಾಕಿ. ನಮಸ್ಕಾರ.
ಸ್ನೇಹಿತರೆ, ನಾಟಕ ನೋಡಿದ ಮೇಲೆ ಮಾತಾಡಬಾರ್ದು ಅನ್ನೋದು ನನ್ನ ನಿಲುವು. ಅದೇ ನಾನು ನಾಟಕದ ಬಗ್ಗೆ ಏನು ಮಾತಾಡೋಕ್ಕೆ ಹೋಗಲ್ಲ. ಆದರೆ ಭಾಳ ಹಿಂದೆ, ಸುಮಾರು ದಶಕಗಳ ಹಿಂದೆ ಅನಿಸುತ್ತೆ, ಒಂದು ಸಂಸ್ಕೃತಿ ಇಲಾಖೆ ಒಂದು ವರ್ಕ್ಶಾಪ್ ಮಾಡ್ತು, ನಾಟಕ ರಚನಾ ಶಿಬಿರ. ನಾನು ಶ್ರೀನಿವಾಸರಾಜು ಅದರ ನಿರ್ದೇಶಕರು. ಆ ಸಮಯದಲ್ಲಿ ನಮ್ಮ ಗೋವಿಂದ ಸ್ವಾಮಿ ಕೂಡ ಒಬ್ಬರು ಆ ತಂಡದಲ್ಲಿದ್ದವರು. ನಾಟಕ ಬರಿಬೇಕು ಅಂದಾಗ ಅವರಿಗೆ ತುಂಬ ಗೊಂದಲ ಆಗಿತ್ತು, ಏನು ಮಾಡಲಿ ಏನು ಮಾಡಲಿ, ನಿಮ್ಮ ಸಮುದಾಯದ ಬಗ್ಗೆ ಒಂದು ನಾಟಕ ಬರೀರಿ ಅಂದರು. ಆ ನಾಟಕಕ್ಕೆ ಪ್ರೈಸು ಬಂತು ಅನಿಸುತ್ತೆ.
ನನಗೇನು ಅನಿಸಿದ್ದು ಅಂದರೆ, ಇವ್ರ ನಾಟಕ ಓದಿದ ಮೇಲೆ ನನಗೆ ಸೇವಾಲಾಲ್ ಅಂತ ಒಬ್ಬ ದೇವರಿದ್ದಾನೆ ಅಂತ ಗೊತ್ತಾಯಿತು, ಒಬ್ಬ ನಾಯಕ ಇದ್ದಾನೆ ಅಂತ. ಆ ಥರ ಒಂದು ಸಮುದಾಯದ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಬಹಳಷ್ಟು ಪ್ರಯತ್ನಗಳನ್ನು ಮಾಡಬೇಕಾಗಿದೆ. ಆ ದಿಕ್ಕಿನಲ್ಲಿ ಬಸವಲಿಂಗಯ್ಯ ಹೋಗ್ತಿದ್ದಾರೆ, ಅದು ನಿಜವಾಗ್ಲೂ ವಿಶೇಷ ಅನಿಸುತ್ತೆ. ಒಂದು ಅಲೆಮಾರಿ ಸಮುದಾಯದ ಬಗ್ಗೆ ಇಷ್ಟು ಭದ್ರವಾದ ಒಂದು ಚೌಕಟ್ಟು ಕೊಟ್ಟು ನಾಟಕ ಬರೆದಂಥ ದಳವಾಯಿ ಅವರಿಗೆ ಮತ್ತು ಈ ಕೆಲಸಗಳಲ್ಲಿ ಹಿಂದೆ ಇರುವಂಥ ಗೋವಿಂದಸ್ವಾಮಿ, ಲಲಿತಾ ನಾಯಕ್ ಮೊದಲಾದ ಎಲ್ಲ ಬಂಧುಗಳಿಗೆ ನಾನು ನನ್ನ ದೊಡ್ಡ ನಮಸ್ಕಾರಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇವರೆಲ್ಲರ ಪ್ರಯತ್ನವೇ ಇವತ್ತು ಈ ನಾಟಕ ಆಗಿದೆ. basavalingaiah ಹೇಳ್ದಂಗೆ ಅಷ್ಟು ಜನ ಬೇರೆ ಬೇರೆ ಊರಿಂದ ಬಂದರು. ನಾವು ಇಂಡಿಯಾ ಬಹುತ್ವಕ್ಕೆ ಸಂಬಂಧಪಟ್ಟದ್ದು ಅಂತ ಬಹಳ ಮಾತಾಡ್ತೀವಿ, ಆ ಬಹುತ್ವ ಇಲ್ಲಿದೆ. ಇದು ನಮಗೆ ಬೇಕಾದಂಥದ್ದು. ಯಾವುದೋ ಒಂದು ಸ್ಥಳ, ಒಂದು ಪ್ರದೇಶ, ಒಬ್ಬ ವ್ಯಕ್ತಿ ಅಲ್ಲ, ನಾವೆಲ್ಲರೂ ಒಂದೇ ಅಂತ ಹೇಳೋದೇ ಬಹಳ ಮುಖ್ಯ. ಆ ದಿಕ್ಕಿನಲ್ಲಿ ಈ ಸಮುದಾಯದ ಬಗ್ಗೆ ತಿಳುವಳಿಕೆಯನ್ನು ಕೊಡ್ತಾ ನಾವೆಲ್ಲ ಒಂದು ಅಂತ ಹೇಳುವ ಈ ಕೆಲಸ ತುಂಬ ಶ್ಲಾಘನೀಯವಾದ್ದು. ಮುಂದುವರಿಸಿ.
ಧನ್ಯವಾದಗಳು ಮೇಡಮ್. ಮೇಡಮ್ ಅವರು ಬಸವಲಿಂಗಯ್ಯ ಅವರು ಹೇಳಿದಾಗೆ ಇತ್ತೀಚೆಗೆ ಕೆಲವು ಸಮುದಾಯಗಳು ನಾಶವಾಗಿ ಒಂದೊಂದು ಸಮುದಾಯ ಒಬ್ಬರೇ ವ್ಯಕ್ತಿ ಉಳ್ಕೊಂಡಿರುವಂಥ ಸಮುದಾಯಗಳು ಇವತ್ತು ಇದಾವೆ. ಅಲೆಮಾರಿಗಳು, ಬುಡಕಟ್ಟು ಸಮುದಾಯಗಳು, ಅಂಥವ್ರ ಬಗ್ಗೆ ಎಲ್ಲ ಬೆಳಕು ಚೆಲ್ಲಬೇಕು ಅಂತ ಹೇಳಿ ನಮಗೆ ಬುನಾದಿ ಹಾಕೊಟ್ಟಿದ್ದು ಬರಗೂರು ರಾಮಚಂದ್ರಪ್ಪ, ಎಸ್ ಡಿ ಸಿದ್ದರಾಮಯ್ಯ ಅಂಥವ್ರು. ಅದನ್ನ ಹೆಚ್ಚಿನ ಮಟ್ಟದಲ್ಲಿ ಚಾಲನೆ ತರ್ತಿರೋ ಬಸವಲಿಂಗಯ್ಯ ಅಂಥವ್ರು, ನಮಗೆ ಸಹಕಾರ ಕೊಡೋ vijayamma ಅಂಥವ್ರು, ಸಾಕಷ್ಟು ಜನ ಇಲ್ಲಿರೋ ಚಿಂತಕರು, ದಳವಾಯಿ ಅವರು ಇದ್ದಾರೆ, ಮುಕುಂದರಾಜ್ ಅವರು, ಎಲ್ಲರೂ ಈ ನಿಟ್ಟಲ್ಲಿ ಕೆಲಸ ಮಾಡ್ತಿರೋದ್ರಿಂದ ನಾವು ಇನ್ನೊಂದಷ್ಟು ಇಂತಹ ಪ್ರಯತ್ನಗಳನ್ನು ನಮ್ಮ ಬಂಜಾರ ಸಂಸ್ಕೃತಿ ಮತ್ತು ಭಾಷಾ ಅಕಾಡೆಮಿಯಿಂದ ನಾನೊಬ್ಬ ಅಧ್ಯಕ್ಷನಾಗಿ ಅದನ್ನ ಮಾಡೋಕ್ಕೆ ಮುಂದೆ ನಿಮ್ಮ ಜೊತೆಗೆ ಕೈ ಜೋಡಿಸ್ತೀನಿ ಅಂತ ಹೇಳ್ತಾ, ಇಷ್ಟೊತ್ತು ನಮ್ಮ ಜೊತೆಗಿದ್ದು ನಾಟಕವನ್ನು ನೋಡಿದ ತಮಗೆಲ್ಲ ನಾನು ಧನ್ಯವಾದವನ್ನು ಅರ್ಪಿಸ್ತೀನಿ. ಮತ್ತೆ ಎಲ್ಲ ಕಲಾವಿದರಿಗೆ ಮತ್ತೊಮ್ಮೆ ಶುಭರಾತ್ರಿ ಹೇಳ್ತೀನಿ. ಮತ್ತೆ ಭೇಟಿಯಾಗೋಣ. ಧನ್ಯವಾದ.